ಏ ಪಾಪ ಗಿರೀಶ, ಗಿರೀಶ ಎತ್ಲಾಗೋದು ಕಾಣ್ತಿಲ್ಲೋ?
ಯಾಕೆ ಪರಮೇಶ್ವರ ಹಿಂಗ್ ಕೂತ್ಕೊಳ್ತಿದೀಯೋ? ಯಾವಾಗ ಬಂದೆ?
ನಾನ್ ಬರೋದು ಇರ್ಲಿ ಕಣೋ, ನೀನ್ ಎತ್ಲಾಗ ಹೋಗಿದ್ದು ಅಂಗಡಿ ಬಿಟ್ಟು? ಅಯ್ಯ ನೀನ್ ಮನ್ಕ ಇವಾಗ ಒಂದ್ ಗಳಿಗೆ ಅಂಗಡಿ ತಾವ್ ಕೂತ್ಕೊಳಲ್ಲ ಅಂತೀಯಲ್ಲ ಮಾರಾಯ, ನೀನು ಎಲ್ಲೋಗಿದ್ದಲ್ಲ?
ಎಲ್ಲೂ ಹೋಗಿರಲ್ ಕಣಣ್ಣ, ಇಲ್ಲ ಯಾರ ಮಾತಾಡ್ತಿದ್ರು ಅದಕ್ಕೆ ಮಾತಾಡ್ತಾ ನಿಂತಿದ್ದೆ. ಮತ್ ಇನ್ನೇನಣ್ಣ ಸಮಾಚಾರ? ಬೆಳಿಗ್ಗೆಯಿಂದ ಕಾಣ್ತಿರಿಲ್ಲ.
ಹ್ಞೂ ಕಣ್ಲ ಗಿರೀಶ, ಒಂದ್ ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು ಹೋಗಿದ್ದೆ, ಇವಾಗಿನ್ನು ಬಂದೆ ಕಣ. ಲೇ ಬೆಳಿಗ್ಗಿಂದ ತಲೆ ಕೆಟ್ಟೋಗಂಗ ಆಗ್ಬಿಟ್ಟೈತ್ ಕಣ್ಲ. ಹೊಡೋಗ್ಲಾ ಒಂದ್ ಕಪ್ ಟೀ ತಗೊಂಬ ಹೊಡೋಗ್ಲಾ. ನನ್ಗಂತೂ ಅಲ್ಲೂ ಕುಡ್ದೆ ಕಣ್ಲ ತಿಪ್ಟೂರಲ್ಲಿ, ಆದ್ರೂ ಅದೇನಪ್ಪ ನಿನ್ನ ಅಂಗಡಿಲಿ ಕುಡ್ದಂಗ ಆಗಲ್ ಕಣ್ಲ, ನನಗೆ ಯಾಕೋ ಗೊತ್ತಿಲ್ಲ. ಅದೇನ್ ಹಾಕ್ ಮಾಡ್ತೀಯೋ ಏನೋ ಕಣಪ್ಪ ಗೊತ್ತಿಲ್ಲ ನನ್ಗಂತೂ. ಮಾತೆತ್ತಿರೆ ನಿಮ್ಮ ಅಂಗಡಿ ಟೀನೇ ಕುಡಿಬೇಕನ್ಸ್ತಿರುತ್ತೆ.
ಇದ್ಯಾಕೆ ಪರಮೇಶ್ವರ ಹಿಂಗ್ ಹೇಳ್ತೀಯೋ? ಥೋ ಸುಮ್ಕಿರು, ಯಾರು ಕೇಳಿಸ್ಕೊಂಡವ್ರು ಏನ್ ಅನ್ಬೇಕು? ನಾನ್ ಏನ್ ಹಾಕಕ್ ಹೋಗೋಣ? ನಾವು ಏನಂದ್ರೆ ಬರೀ ಟೀ ಮಾಡ್ಕೊಡಲ್ಲ ನಾನು. ಟೀ ಜೊತೆ ನೀವು ಟೀ ಮಾತು ಕುಡಿತಾ ಕುಡಿತಾ ಒಂದ್ ಸ್ವಲ್ಪ ಕಷ್ಟ ಸುಖ ಎಲ್ಲ ಮಾತಾಡ್ತೀರಾ, ಬೇಜಾರ್ ಕಳೆಯುತ್ತೆ, ಮನ್ಸಿಗೆ ಒಂದ್ ಸ್ವಲ್ಪ ಹಗುರ ಆಗಂಗ ಆಗುತ್ತಪ್ಪ. ಅದಕ್ಕೆ ಹಿಂಗ ಹೇಳದ್ ನೀನು?
ಇರ್ಲಿ ಬಿಡೋ ಗಿರೀಶು, ಏನೋ ಬಾಯಿ ಮಾತಿಗೆ ಅನ್ನಪ್ಪ, ಅದಕ್ಕೆ ಯಾಕೆ ಹಿಂಗಾಡ್ತೀಯೋ? ಮತ್ ಇನ್ನೆಲ್ಲ ಸಮಾಚಾರ? ಏನ್ ಗಿರಾಕಿಗಳು ಯಾರು ಕಾಣ್ತಾನೆ ಇಲ್ಲ, ಯಾರು ಬಂದಿಲ್ವೇನೋ ಇವತ್ತು? ಗೌಡ್ರು, ನಮ್ ರಂಗಜ್ಜ ಅವ್ರು ಯಾರನ್ನು ಕಾಣ್ತಾನೆ ಇಲ್ಲೋ? ನಿಂಗಣ್ಣ ಗಂಗಣ್ಣ ಯಾರಂದ್ರು ಬಂದಿಲ್ವಾ?
ಇಲ್ ಕಣೋ, ಇವತ್ತು ಯಾರು ಏನ್ ಕಾಡ್ಲಿಲ್ಲಪ್ಪ ಅಂಗಡಿ ಕಡೆ, ಯಾರು ಕಾಣಿಸ್ತಾನೆ ಇಲ್ಲ. ಅದ್ ಎತ್ಲಾಕ್ ಹೋಗಿದಾರೆ ಏನಪ್ಪ?
ಅಂದ್ರೆ ರಾಗಿ ಕಟಾವೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಪುರ್ಸೊತ್ತಾಗಿದ್ರು ಎಲ್ಲಾರು. ಇನ್ನೇನ್ ಮಳೆ ಬೇರೆ ಶುರು ಆಯ್ತು ನೋಡು, ಎಲ್ಲಾರು ಹೆಸರು ಕಾಳು ಅದು ಇದು ಮುಂಗಾರು ಅವೆಲ್ಲ ಹಾಕಿಸ್ತಿದ್ದಾರೆ. ಎಳ್ಳು ಹೆಸರು ಕಾಳು ಹಂಗೇನೆ ತರಣಿ ಕಾಳು ಅವು ಇವು ಎಲ್ಲ ಹೊಲದ ಕಡೆ ಎಲ್ಲ ಟ್ಯಾಕ್ಟ್ರಿ ತಗೊಂಡ್ ಹೋಗ್ಬಿಟ್ಟು ಗೇಯ್ಸೋದು ಎಲ್ಲ ಕೆಲಸ ಮಾಡಿಸ್ತಿದಾರಪ್ಪ ಎಲ್ಲ. ಹಂಗಾಗಿ ಯಾರೂ ಏನ್ ಪುರ್ಸೊತ್ತಾಗಿ ಸಿಕ್ತಿಲ್ಲ, ಹಂಗಾಗಿ ಅಂಗಡಿ ಕಡೆ ಒಂದ್ ಸ್ವಲ್ಪ ಬರೋದ್ ಕಡಿಮೆ ಮಾಡಿರ್ಬೇಕು. ಎಲ್ಲ ಪಾಪ ಗಿರೀಶಪ್ಪ, ನೀನೇನ್ ಮಾಡ್ತಿದ್ಯಾ ಮುಂಗಾರು ಹೆಸರು ಕಾಳು ಏನಾರ ಹಾಕಿಯೋ ಹಾಕ್ಸಿಲ್ವೋ ಇನ್ನು ಹೊಲಕ್ಕೆ?
ಇಲ್ ಕಣೋ, ನಾನು ಹಾಕಿಸ್ಬೇಕು. ಥೋ ಸುಮ್ಕಿರಣ ಅತ್ಲಾಗಿ, ಈ ಟ್ಯಾಕ್ಟ್ರಿದವ್ರದೇ ಕಾಟ ಆಗ್ಬಿಟ್ಟೈತ್ ಕಣಣ್ಣ, ಯಾರು ಸಿಗ್ತಾನೆ ಇಲ್ಲ. ಅವ್ನ್ ಕುಮಾರಣ್ಣಂಗೆ ಹೇಳ್ದೆ, ನಮ್ ರಂಗಾಚಾರ್ ಕುಮಾರಣ್ಣಂಗೆ, ಅವಣ್ಣ ಪುರ್ಸತ್ತೆ ಇಲ್ಲ ಕಣಪ್ಪ ನನಗೆ, ಎಲ್ಲಾರು ಕರಿತಿದ್ದಾರೆ, ಯಾರ್ದಕ್ಕಂತ ಬರೋಣ ಅಂತ ಅವಣ್ಣ ಹೇಳ್ತೈತೆ. ಅಲ್ಲೇ 2-3 ದಿವಸ ನಾನು ಹೇಳ್ತಿದೀನಿ, ಸುಮ್ಕೆ ಒಳ್ಳೆ ಮಳೆ ಬಂದೈತೆ ಅದಾಯ್ತ್ ಕಣಣ್ಣ, ಒಳ್ಳೆ ಅದದಲ್ಲಿ ಹಾಕ್ಬಿಟ್ರೆ ಪರವಾಗಿಲ್ಲ, ಸುಮ್ಕೆ ಆಮೇಲೆ ಮಳೆ ಎಲ್ಲ ಕಡಿಮೆ ಆದ್ಮೇಲೆ ಹೋಗ್ ಹಾಕಿರಿ ಸರಿಯಾಗುತ್ತೆ ಅಣ್ಣ.
ಕಣ್ಲ ಈಗ ಪಾಪ ಅವ್ರಿಗೂ ಸೀಸನ್ ಕಣ್ಲ, ಏನು ಮಾಡಕ್ ಆಗಲ್ಲ. ಈ ಮಿಕ್ಕಿ ಟೈಮು ಈ ಬೇಸಿಗೆ ಕಾಲದಲ್ಲಿ ಮಳೆ ಗಿಳೆ ಏನು ಇರಲ್ಲ ನೋಡು, ಅಂತ ಟೈಮಲ್ಲಿ ಅವ್ರು ಸುಮ್ಕೆ ನಿಲ್ಲಿಸ್ಕೊಂಡು ನಿಂತಿರ್ಲೇಬೇಕು. ಇವಾಗ ಅಂದ್ರೆ ಒಂದೇ ಸಲ ಫೋನ್ ಮಾಡ್ತಾರೆ, ಇವತ್ ಮಳೆ ಬಿತ್ತು ಅಂದ್ರೆ ನಾಳೆ ಅಲ್ಲೇ ಬೆಳಗ್ಗೆ ಎದ್ದಡ್ಕಲ್ಲ ದಿನ ಫೋನ್ ಮಾಡ್ತಾರೆ, ಮಂತಾವ್ ಬರ್ತಾರೆ, ಪಾಪ ಅವ್ರದಕ್ ಹೋಗೋಣ ಇವ್ರದಕ್ ಹೋಗೋಣ ಅಂತ ಅವ್ರಿಗೂ ಅನಿಸ್ಬಿಡುತ್ತೆ. ಬರ್ತಾನ ಕಣ್ ಸುಮ್ನಿರೋ, ಅವ್ನು ಹೇಳಿದನ್ಮೇಲೆ ಬರ್ತೀನಂತ ಹೇಳಿದಾನ ಅವನು.
ಅಣ್ಣ ಅವಣ್ಣ ಕುಮಾರಣ್ಣ ನಾಳೆ ಬೆಳಿಗ್ಗೆ ಎದ್ದಡ್ಕೆಲೆ ಬರ್ತೀನಿ ಕಣ್ಲ ಪಾಪ ಅಂತ ಹೇಳೈತೆ. ಅದಕ್ಕತ್ಲಾಗಿ ಬೆಳಿಗ್ಗೆ ಎದ್ದಡ್ಕೆಲೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹೆಸರು ಕಾಳು ಚೆಲ್ಬಿಟ್ರೆ ಆಯ್ತು, ಅದಾಯ್ತು ಬೇರೆ. ಅದಕ್ಕೂ ಅದಕ್ಕೂ ಚೆನ್ನಾಗಿ ಹೆಸರು ಕಾಳು ಬಂದ್ಬಿಡು ಕಣಣ್ಣ. ಅತ್ಲಾಗಿ ನಾಳೆ ಇದ್ ಮಾಡ್ಬಿಡ್ಬೇಕು. ಯಾಕಂದ್ರೆ ಒಂದ್ಸಲಿ ಉಕ್ಕೆ ಒಡ್ಸಿದ್ದೀನಿ ಕಣಣ್ಣ, ಇನ್ನೊಂದ್ಸಲಿ ಇನ್ನೇನು ಇವಾಗ ಹೋಗ್ ಚೆಲ್ಬಿಡ್ತೀನಿ, ತಿರ್ಗಾ ಅದ್ರ ಮೇಲೆ ಇನ್ನೊಂದ್ಸಲಿ ಉಕ್ಕೆ ಒಡ್ಸ್ಬಿಟ್ರೆ ಸರಿಯಾಗುತ್ತಲ್ವೇನಣ್ಣ, ಸಾಕು, ಅದ ಬೇರೆ ಐತೆ ಚೆನ್ನಾಗಿ.
ಹೂ ಕಣ ಹೋಗು, ಇವತ್ತು ಎಲ್ಲಾರು ಎಲ್ಲ ಹೆಸರು ಕಾಳವೆಲ್ಲ ಚಲಿಸ್ತಿದಾರಲ್ಲ, ಅದಾಯ್ತು ಕಣ ಹೋಗು, ಹಾಕ್ಬೋದು, ಏನೂ ಆಗಲ್ಲ.
ಕಣಣ್ಣ, ನೀನೇನಾರ ಹಾಕ್ಸಿದ್ದ ಏನೋ ಈ ವರ್ಷ? ಏನ್ ಸುಮ್ನಾಗ್ಬಿಡ್ತೀಯೋ? ಆ ಹೆಸರು ಕಾಳು ಏನಾರ ಹಾಕ್ಸಲ್ವೇನೋ?
ಕಣ ಹಾಕಿಸ್ತಿದ್ದೀನಿ, ಆದ್ರೆ ಹೋದ ವರ್ಷ ಎಲ್ಲ ಒಂದ್ 4-5 ಎಕರೆ ಹಾಕ್ಸಿದ್ದೆ ನೋಡು, ಹಂಗೆಲ್ಲ ಮಾಡಕ್ ಹೋಗಲ್ಲ ಕಣಪ್ಪ. ಈ ವರ್ಷ ಏನ್ ಮನೆಗ್ ಬೇಕೋ ನನಗೆ, ಏನು ಜೀವನ ಆಧಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಡ್ತೀನಿ ಅಷ್ಟೇನೆ. ನಮ್ಮ ಹುಡುಗ ಇದ್ದ ಹೋದ್ ಸಲ ಸಲ ಹೆಂಗ ಒಂದ್ ಸ್ವಲ್ಪ ಅವನು ಕೆಲ್ಸ ಗಿಲ್ಸ ಮಾಡ್ಸೋನು ಹೊಲದ ಕಡೆ ತೋಟದ ಕಡೆ. ಇವಾಗ ಆಗಲ್ ಕಣಪ್ಪ, ಅವನು ಕೆಲ್ಸ ತಗೊಂಡು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಗಂಡ ಹೆಂಡತಿ ಇಬ್ರಾಳುನು ಅಲ್ಲಿದ್ದಾರೆ. ನಾನು ನಮ್ಮ ಹೆಂಡತಿ ಇಲ್ಲಿ ಏನೇನಂತ ಮಾಡ್ತೀಯ ಹೇಳು, ಆಗಲ್ಲ. ನಮ್ಮ ಹೆಂಡತಿಗೂ ಪಾಪ ಹುಷಾರಿರಲ್ಲ ಏನಿಲ್ಲ, ಅವಳಿಗೂ ಅಯ್ಯೋ ಅನ್ಸಕ್ ಆಗಲ್ಲ. ಅದಕ್ಕೆ ನಮ್ ಜೀವನ ಆಧಾರಕ್ಕೆ ಏನ್ ಬೇಕೋ ಅಷ್ಟು ಮಾಡ್ಕೊಂತೀನಿ ಅಷ್ಟೇ, ಜಾಸ್ತಿ ಏನು ಬೆಳೆಯಕ್ಕೇನು ಹೋಗ್ತಿಲ್ಲ.
ನಿಂದ್ ಬಿಡೋಣ, ನೀನೇನ್ ಮಾಡ್ಲೇಬೇಕಂತ ಏನಿಲ್ಲ.
ಓ ಏನ್ಲ ಜಗಪ್ಪ, ಏನಪ್ಪ ಸಮಾಚಾರ? ಏನ್ ಕಾಣಿಸ್ತಾನೆ ಇರಲಿಲ್ಲ, ಇವತ್ತು ಅಪರೂಪಕ್ಕೆ ಬಂದ್ಬಿಡ್ತೀಯ ಅಂಗಡಿ ಕಡೆ. ಇದ್ಯಾಕ್ ಪರಮೇಶ್ವರಯ್ಯ ಹಿಂಗ್ ಮಾತಾಡ್ತೀಯ ನೀನು? ನೋಡಿ ಹೆಂಗ್ ಮಾತಾಡ್ತೀಯ ಅಂತ ನೀನು. ನಾನ್ ಯಾಕೆ ಕಾಣಿಸ್ತಿರಲಿಲ್ಲ? ನಾನು ದಿನಾಲು ಇರ್ತಿದ್ದೆ, ನೀನೇ ಕಾಣಿಸ್ತಿರಲ್ಲಪ್ಪ. ಎತ್ಲಾಗ ಹೋಗಿದ್ದೆ ನೀನು? ನಾನ್ ದಿನಾಲು ಬಂದ್ಬಿಟ್ಟು ಕೇಳ್ ಗಿರೀಶಪ್ಪಂಗೇನೆ, ದಿನಾಲು ಬಂದ್ಬಿಟ್ಟು ಟೀ ಕಾಫಿ ಎಲ್ಲ ಕುಡ್ಕೊಂಡು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಕೂತ್ಕೊಂಡು ಹೋಗ್ತಿದ್ದೆ, ನೀನೇ ಕಾಣಿಸ್ತಿರಲಿಲ್ಲ, ಎಲ್ಲೋಗಿದ್ದೆ? ನನ್ಗೂನು ಇನ್ನೇನ್ ಕೆಲ್ಸ ಅವು ಇವು ಇರ್ತಾವಲ್ಲ ತೋಟದ ಕಡೆ ಹೊಲದ ಕಡೆ, ಒಂದ್ ಸ್ವಲ್ಪ ಹಂಗೆ ಮುಂಗಾರು ಬೇರೆ ಹಾಕಿಸ್ಬೇಕಿತ್ತು, ತೋಟದ ಹತ್ರ ಎಲ್ಲ ಉಕ್ಕಿ ಓಡಿಸ್ಬೇಕಿತ್ತು, ಟೌನ್ ಅಲ್ಲಿ ಬೇರೆ ಕೆಲ್ಸಗಳಿದ್ದು ಜಾಸ್ತಿ, ಬ್ಯಾಂಕ್ ಹತ್ರ ಅಲ್ಲಿ ಇಲ್ಲಿ ಓಡಾಡ್ಬೇಕಿತ್ತು. ಹಂಗಾಗಿ ಅಂಗಡಿ ಕಡೆ ನಾನು ತಲೆ ಹಾಕಕ್ಕೆ ಪುರ್ಸೊತ್ತಾಗ್ಲಿಲ್ಲ ಕಣ್ಲ ಪಾಪ. ಇನ್ನೇನ್ ಮಾಡೋಣ, ಮತ್ತಿನ್ನೆಲ್ಲ ಸಮಾಚಾರ? ಹೂ ಕಣಣ್ಣ, ನಾನು ಹಂಗೇನೆ, ನಮಗೂ ಪುರ್ಸೊತ್ತಿಲ್ಲ ಏನಿಲ್ಲ. ನಾವು ಮುಂಗಾರು ಹಾಕ್ಸ್ಬೇಕಿತ್ತು, ಹಂಗೆ ರಂಗಜ್ಜ ಅವ್ರದ್ದು ಇದು ಅಡಿಕೆ ಸಸಿಗಳಿಗೆಲ್ಲ ಒಂದ್ ಸ್ವಲ್ಪ ಸುಣ್ಣ ಬಳಸ್ಬೇಕಿದ್ರು ಅವರು, ಅದು ಕರ್ಕೊಂಡು ಹೋಗಿದ್ರು ಒಂದ್ ದಿವಸ, ಒಂದ್ 2-3 ದಿವಸ ಗೊಬ್ಬರ ಬೇರೆ ಚೆಲ್ಲಕ್ ಕರ್ಕೊಂಡು ಹೋಗಿದ್ರು. ಅದು ಇದು ಕೆಲ್ಸಗಳು ಹೋಗ್ತಾನೆ ಇರ್ತೀನಿ ಕಣಣ್ಣ ನಾನು ಕೂಲಿ ಕೆಲ್ಸಕ್ಕೆ, ಹಂಗಾಗಿ ಪುರ್ಸೊತ್ ಸಿಗಲ್ಲ. ಏನೋ ಒಂದ್ ಜೀವನ ಆಧಾರಕ್ಕೆ ಮಾಡ್ಬೇಕಲ್ವೆಲ್ಲ ಜಗಪ್ಪ, ಮಂತಾವ್ ಕೂತ್ಕೊಂಡ್ಬಿಟ್ರೆ ಆಗುತ್ತಾ? ಆ ಜೀವನ ನಡಿಬೇಕಲ್ಲಪ್ಪ ಕೂತ್ಕೊಂಡ್ಬಿಟ್ರೆ ಕಣಣ್ಣ, ಅದಕ್ಕೆ ಪುರ್ಸೊತ್ ಸಿಗ್ಲಿಲ್ಲ. ಮತ್ತೆ ಕೂತ್ಕೊಬಾರ್ಲ ಜಗಪ್ಪ, ಎಲ್ಲೋಗ್ತಿದ್ಯಾ? ಅದ್ಯಾಕೆ ನಿನ್ಕಂಡೆ ಮಾತಾಡ್ತಿದ್ಯಾ? ಕೂತ್ಕೊಬಾ ಒಂದ್ಗಳಿಗೆ ಹೋಗುವಂತೆ. ಟೀ ಹೇಳಿದೀನಿ. ಲೇ ಗಿರೀಶ, ಇನ್ನೊಂದ್ ಕಪ್ ತಗೊಂಬರ್ಲ, ಇಬ್ರಾಳ್ಗು ಒಂದೊಂದ್ ಕಪ್ ಟೀ ಇಟ್ಕೊಂಬ ಬೇಗ. ಕಣಣ್ಣ, ಎಲ್ಲೂ ಹೋಗ್ತಿಲ್ಲ, ಇಲ್ಲೇ ಬಂದೆ. ಇಲ್ಲೇ ಅಂಗಡಿ ಮಂತವ ನಮ್ಮ ಹೆಂಗಸ್ರೇನೋ ಬೋಂಡ ಏನೋ ಮಾಡ್ತೀನಂತ ಹೇಳ್ತಿದ್ರು ಸಂಜೆ ಕಡೆಯಿಂದ. ಅದಕ್ಕೆ ಬೋಂಡದಿಟ್ಟು ಸ್ವಲ್ಪ ಸೋಡಾ ಪುಡಿ ಎಲ್ಲ ಖಾಲಿ ಆಗಿತ್ತು, ಈರುಳ್ಳಿ ಬೋಂಡದಿಟ್ಟು ಸೋಡಾ ಪುಡಿ ಎಲ್ಲ ತಗೊಂಡೋಗೋಣಂತ ಬಂದೆ ಕಣಣ್ಣ. ಅಲ್ಲ ಲೇ ಜಗಪ್ಪ, ಅಲ್ಲಿ ನೋಡು, ಅಲ್ಲಿ ನೆನಪು ಮಾಡಿದ ತಕ್ಷಣ ನಮ್ ರಂಗಜ್ಜನೇ ಬಂತು. ಏನ್ ರಂಗಜ್ಜ, ಏನ್ ಸಮಾಚಾರ? ಅಬ್ಬಬ್ಬಬ್ಬಬ್ಬ, ಅಪರೂಪ ಆಗ್ಬಿಟ್ಟಪ್ಪ. ಲೇ ಲೇ ಪರಮೇಶಿ, ಎತ್ಲಾಗ ಹೋಗಿದಲ್ಲ, ಕಾಣಿಸ್ತಾನೆ ಇರಲ್ಲ. ಅಲ್ಲೇ 2-3 ದಿವಸ ಆಯ್ತಲ್ಲ ನಿನ್ನ ನೋಡಿ, ಈ ನನ್ನ ಮಗನೇ ಕಾಣಿಸ್ತಿರಲ್ಲ, ನಮಗ್ ಹೇಳ್ತಾನೆ ಅಪರೂಪ ಆಗ್ಬಿಟ್ಟ ಅಂತ. ಆ ಯಾತು ಇಲ್ಲ ಕಣ್ ಬಾರ್ ರಂಗಜ್ಜ, ನನ್ಗೂ ಒಂದ್ ಸ್ವಲ್ಪ ಕೆಲ್ಸ ಅವು ಇವು ಇರ್ತಾವಲ್ಲ, ಏನ್ ಮಾಡ್ತೀಯ, ಮಾಡ್ಬೇಕಲ್ಲ ರಂಗಜ್ಜು. ನೀನಂದ್ರೆ ಆರಾಮಾಗಿ ಇಬ್ರು ಗಂಡ್ ಮಕ್ಳು ಹೆಂಗ ದುಡ್ಕೊಂಬಂದ್ ಕೊಡ್ತಾರಪ್ಪ, ಆರಾಮಾಗಿ ತಿರ್ಗಾಡ್ಕೊಂಡ್ ಹೆಂಗ ಇದೀಯಾ, ನಂದಂಗ ಆಗ್ಬೇಕಲ್ಲ. ನೋಡ್ದೇನ ನೋಡ್ದೇನ ಜಗಪ್ಪ ಇವನು ಮಾತಾಡೋದು, ಇವ್ನ್ ಪರಮೇಶಿ ಇದನ್ ನೋಡು, ಎಲ್ಲ ಮೊದ್ಲಿಂದಾನು ಅಷ್ಟೇ ಕಣ್ಲ, ಬರೀ ಹಿಂಗೆ ಕಣ್ಲ ಮಾತಾಡೋದ್ರಲ್ಲಿ ಹಿಂಗ್ ಮಾತಾಡ್ತಾ ಮಾತಾಡ್ತಾನೆ ನನ್ನ ಮಗ ಇವನು. ಚೆನ್ನಾಗಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸ್ಬಿಟ್ಟ ಕಣ್ಲಿ ಇವನು. ಇವನು ಅಂತ ನನ್ನ ಮಗ ಅಂತೀಯ ಇವನು ಅಲ್ವಲ್ಲ? ನಿನ್ ಮಗ ನಾನು ಒಳ್ಳೆ ಕೆಲಸದಲ್ಲಿಂದಾನೆ ಒಳ್ಳೆ ದುಡ್ಡು ಕಾಸೆಲ್ಲ ಚೆನ್ನಾಗಿ ನೋಡ್ಕೊಳ್ತಾನಂತೆ, ಅಂತದ್ರಲ್ಲಿ ನಾಟಕ ಮಾಡ್ತೀಯ ನನ್ನ ಮುಂದೆ? ಆ ಹೋಗ್ಲಿ ಬಾರ್ ರಂಗಜೋ, ಏನೋ ಬಾಯಿ ಮಾತಿಗೆ ಅಪ್ತಪ್ಪಿ ಅಂತ ಹೇಳ್ಬಿಟ್ನಪ್ಪ, ಬಾ ಸುಮ್ಕೆ. ಮತ್ ಇನ್ನೇನ್ ಸಮಾಚಾರ? ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಅಂಗಡಿ ತಾವ್ ಬಂದ? ಏ ಇಲ್ಲ ಕಣ್ಲ ಪಾಪ, ಇಲ್ಲೂ ಅಂಗಡಿ ತಾವ್ ಏನೇನೋ ತಗೋಬೇಕು, ಆ ಕಡೆಯಿಂದ ಬಂದಾಗ ತಗೊಂಡೋಗ್ತೀನಿ. ಏ ಏನಿಲ್ಲ, ನನ್ಗೂ ಯಾಕ ಒಂದ್ 4-5 ದಿವಸದಿಂದ ಯಾಕ ಒಂದ್ ವಾರದಿಂದ ಜ್ವರ ಬಂದಂಗ ಆಗ್ಬಿಟ್ಟಿತ್ ಕಣ್ಲ ಪಾಪ, ಸಿಕ್ಕಾಬಟ್ಟೆ ಜ್ವರ, ಯಾಕ ಮೈ ಕೈ ನೋವು, ಬಾಯೆಲ್ಲ ಸಪ್ಪೆ ಆಗಂಗ ಆಗ್ಬಿಟ್ಟಿತ್ ಕಣ್ಲ. ಅದಕ್ಕೆ ಜಾತ್ರೆಗೆ ಬೇರೆ ನಾನು ಕೋಳಿ ಅದು ಇದು ಮಾಡಿದ್ದು, ಹೋಗಿ ಒಂದ್ 2-3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬರೋಣಂತ ಹೋಗ್ತಿದೀನಿ. ಹಾ, ಕೋಳಿ ಸಾಂಬಾರಿಂದ ಊಟ ಮಾಡಂಗ ಅನ್ಸ್ಬಿಟ್ಟೈತ್ ಕಣ ನನ್ಗಂತೂ, ಬಾಯೆಲ್ಲ ನಾಲ್ಗೆಲ್ಲ ಸಪ್ಪೆ ಆಗಂಗ ಆಗಿರೋದಕ್ಕೂ ಅದಕ್ಕೂ. ನೋಡ ನೋಡ ರಂಗಜ್ಜನ್ನು, ಅಬ್ಬಬ್ಬಬ್ಬಬ್ಬ, ಕೋಳಿ ಸಾರಿಂದ ಊಟ ಮಾಡಂಗ ಆಗೈತೇನೋ ಜೋಲೆ ನಿನಗೆ? ಆ ಸರಿ ಕಣ, ಆಯ್ತು ಹೋಗಪ್ಪ, ಹೋಗೋದೇನ್ ತಗಂಬ. ಇರ್ಲಿ ಬಾ, ಒಂದ್ ಗಳಿಗೆ ಕೂತ್ಕೊಂಡು ಹೋಗುವಂತೆ. ಟೀ ಹೇಳಿದೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗುವಂತೆ, ಅಂತ ಅರ್ಜೆಂಟ್ ಏನಿಲ್ಲ. ಅವನು ನಮ್ಗೆ ಇವನು ಜಯಣ್ಣ ಇನ್ನೂ ಬಾಕ್ಲಾಕೋದು ಇನ್ನು ಲೇಟು, 6 ಗಂಟೆ ಮೇಲೆ ಅವನು ಬಾಕ್ಲಾಕೋದು ಕೋಳಿ ಅಂಗಡಿನ. ಇಷ್ಟು ಬಿರಿದಿನ ಏನು ಮುಚ್ಕೊಂಡು ಹೋಗಲ್ಲ, ಬಾ ಹೋಗುವಂತೆ ಬಾ. ಇಲ್ಕಂಡ್ಲ ಪಾಪ, ಒತ್ತಾಗ್ಬಿಡುತ್ತೆ, ಸುಮ್ಕಿರ್ರಿ, ನಿಮ್ಗೆ ಗೊತ್ತಾಗಲ್ಲ. ಜಾಸ್ತಿ ತಡ ಮಾಡ್ಕೊಂಡು ಹೋದ್ರೆ ಇರೋ ಕೋಳಿಗಳು ಎಲ್ಲ ಕಡಿಮೆ ಆಗ್ಬಿಡ್ತಾವ, ಮತ್ತೆ ಎಂತ ಬೇಕಂತ ಕೋಳಿನ ಕಟ್ ಮಾಡಿಸ್ಕೊಂಡ್ ಬರ್ಬೇಕು. ಸುಮ್ಕಿರಲ್ಲ ಪಾಪ, ಹೋಗಿ ಇವಾಗ ಮೊದ್ಲು ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ, ಆಮೇಕಿಂದ ಬೇಕಾದ್ರೆ ಪುರ್ಸತ್ತಾದ್ರೆ ಬೇಕಾದ್ರೆ ಬರ್ತೀನಿ. ತಿರ್ಗಾ ಹುಡುಗಿಗ್ ಬೇರೆ ನಾನು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಇದೆಲ್ಲ ಮಾಂಸ ಎಲ್ಲ ಇನ್ನು ಖಾರಕ್ಕೆಲ್ಲ ಹಾಕಣಕ್ಕೆಲ್ಲ ಕೊಡ್ಬೇಕು ನಾನು, ಅವರು ಸಾಂಬಾರೆಲ್ಲ ಮಾಡೋದಕ್ಕೆ. ತಿರ್ಗಾ ಕತ್ಲೆ ಗಿತ್ಲೆ ಆಯ್ತು, ಈ ಮಳೆಗಾಲ ಬೇರೆ ಟೈಮ್ ನೋಡು, ಕರೆಂಟ್ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತಂತ ಬೇರೆ ಗೊತ್ತಾಗಲ್ ಕಂಡ್ರಲ್ಲ ಪಾಪ. ಅದಕ್ಕೆ ತಿರ್ಗಾ ನಾನ್ ಬೇರೆ ಬಂದು ಕೋಳಿ ಗಿಳಿ ಎಲ್ಲ ಕಟ್ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಹಾಲ್ ಗೀಲೆಲ್ಲ ಕರಿಬೇಕು, ಗೊತ್ತಾಗುತ್ ಕಂಡ್ರಲ್ಲ ಪಾಪ. ನೋಡೋಣ, ನಾಳೆ ಗಿಳೆ ಏನಾರ ಪುರ್ಸತ್ತಾದ್ರೆ ಬಂದು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗ್ತೀನಿ. ಅದೇನ್ ಟೀ ಕುಡ್ಕೊಂಡು ಹೋಗ್ರಿ ಇವಾಗ. ಇರ್ಲಿ ಬಾರ್ ಮಾಮ. ಓಹೋ, ಏನ್ ಯಾವಾಗ ಬಂದ್ರು ಯಾವಾಗ ಕರೆದ್ರು ಹಿಂಗೆ ಹೇಳ್ತೀಯಪ್ಪ, ಒಂದ್ ಗಳಿಗೆ ಕೂತ್ಕೊಂಡ್ ಮಾತಾಡೋದಿಲ್ಲ ಅಂತೀಯ. ಬಾ ಹೋಗುವಂತ ಇರ್ಲಿ.
ಬಾರ್ ರಂಗಜ್ಜೋ, ಇವತ್ತೇನ್ ಕಾಸು ತಗೊಳಲ್ಲ ಬಾ, ನಿನ್ಗೇನೇನ್ ಬೇಕೋ ಅದು ತಗೊಂಡ್ ತಿನ್ನು ಬಾ. ಟೀ ಎಲ್ಲ ಫ್ರೀ ಆಗಿ ಕೊಡ್ತಿದೀನಿ, ಟೀ ಒಂದೊಂದ್ ಪಾಕೆಟ್ ಬಿಸ್ಕತ್ ಎಲ್ಲ ಫ್ರೀ ಆಗಿ ಕೊಡ್ತಿದೀನಿ ಬಾ ಇವತ್ತು.
ತಾತ ತಾತ, ಇದೇಂತದ ಇವನ್ ಹಿಂಗ್ ಹೇಳ್ತೈತೆ, ದುಡ್ಡು ತಗೊಳಲ್ಲ ಅಂತ ಹೇಳ್ತೈತೆ, ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ತೈತೆ. ಏನು ಕೇಳ್ತತೋ? ನಾನು ಒಂದ್ ಎರಡ್ ಮೂರ್ ಬಿಸ್ಕೆಟ್ ಪ್ಯಾಕೆಟ್ ಆರ ಇಸ್ಕೊಂತೀನಿ.
ಏ ಪಾಪ ಗಿರೀಶಪ್ಪ, ಇದೆಲ್ಲ ಹಿಂಗ್ ಹೇಳ್ತಿದ್ಯಾ? ಟೀ ಕಾಫಿ ಬಿಸ್ಕತ್ ಎಲ್ಲ ಫ್ರೀಯಾಗಿ ಕೊಡ್ತೀನಂತ ಹೇಳ್ತಿದ್ಯಾ, ಯಾಕೋ?
ಏನಿಲ್ ಕಣ್ ಜಗಣ, ಅದೇ ನಮ್ಮ ಮಗಳು SLC ಇತ್ತಲ್ಲ ಈ ವರ್ಷ, ನಿನ್ನೆ ರಿಸಲ್ಟ್ ಬಂತು ಕಣಣ್ಣ, ಚೆನ್ನಾಗಿ ಮಾರ್ಕ್ಸ್ ತೆಗ್ದು ಪಾಸ್ ಆಗಿದ್ದಾಳೆ. ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಾಳೆ ಕಣಣ್ಣ, ಪರೀಕ್ಷೆಲೆಲ್ಲ ಚೆನ್ನಾಗಿ ಓದಿದ್ದಾಳೆ. ಅದಕ್ಕೋಸ್ಕರ ನನಗೆ ಫುಲ್ ಖುಷಿ ಆಗೋಯ್ತು. ಸ್ಕೂಲ್ಗೆ ನೆನ್ನೆ ಫಸ್ಟ್ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರ ಖುಷಿಯಿಂದ ಇವತ್ತು ಎಲ್ಲಾರ್ಗು ಟೀ ಕಾಫಿ ಮತ್ತೆ ಬಿಸ್ಕತ್ ಎಲ್ಲ ಫ್ರೀಯಾಗಿ ಕೊಡ್ತಿದ್ದೀನಿ ಕಣ್ರಣ.
ಅದೇನಪ್ಪ, ಆ ಪರವಾಗಿಲ್ಲ ಕಣ್ಲ ಗಿರೀಶಪ್ಪ, ನಿನ್ ಮಗ್ಳು ಚೆನ್ನಾಗಿ ಮಾರ್ಕ್ಸ್ ತೆಗ್ದಾಳೆ ಹಂಗಾರೆ ಸ್ಕೂಲ್ಗೆ ಫಸ್ಟ್ ಅಂದ್ರೆ ಒಳ್ಳೆ ಮಾರ್ಕ್ಸ್ ತೆಗ್ದಾಳೆ. ಆ ಎಷ್ಟ್ ಪರ್ಸೆಂಟೇಜ್ ಆಗೈತಂತೆ?
ಹಾ, ಅವೆಲ್ಲ ನನಗೆ ಕರೆಕ್ಟಾಗಿ ಗೊತ್ತಾಗಲ್ ಕಣಣ್ಣ ಎಷ್ಟು ಪರ್ಸೆಂಟೇಜ್ ಏನ. ಒಟ್ನಲ್ಲಿ ಇಡೀ ಸ್ಕೂಲ್ಗೆ ನೆನ್ನೆ ಫಸ್ಟ್ ಅಂತ ಹೇಳ್ತಿದ್ರು, ಚೆನ್ನಾಗಿ ಮಾರ್ಕ್ಸ್ ತೆಗ್ದಾಳೆ. 93 4 ಎಷ್ಟೋ ಜಾಸ್ತಿ ಅಂತ ಕಣಣ್ಣ, ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ಒಟ್ನಲ್ಲಿ. 90ರ ಮೇಲೇನೆ 95 ಹತ್ತತ್ರ ಏನೋ ಬಂದೈತೆ ಅಂತ ಏನೋ ಹೇಳ್ತಿದ್ರು. ಚೆನ್ನಾಗಿ ಮಾರ್ಕ್ಸ್ ತೆಗ್ದಾಳ್ ಕಣಣ್ಣ ನನ್ನ ಮಗಳು. ನಾನೇನೋ ಅಂಗಡಿ ತಾವ ಎಲ್ಲೂ ಕರಿತಿರಲಿಲ್ಲ, ಇನ್ನೇನು ಅವ್ರ ಅಮ್ಮ ಏನೋ ಅಷ್ಟೇ. ಮಂತ ಅವನು SLC ಅಲ್ವಾ ಈ ವರ್ಷ, ಎಲ್ಲೂ ಏನು ಕೆಲಸ ಮಾಡಿಸ್ತಿರಿಲ್ಲ, ಬರೀ ಮಾತೆತ್ತಿರ ಓದ್ಕೊಳೋದು ಬರ್ಕೊಳೋದು. ಅವಳಿಗೆ ಅವ್ರ ಅಮ್ಮ ತಿಂಡಿ ತಿಂಡಿಯಿಂದ ದಿನಾಲೂ ತಿನ್ಸೋದೇ ಆಗಿತ್ತು ಅವ್ರ ಅಮ್ಮಂಗೆ ಒಂದ್ ಕೆಲಸ, ದೊಡ್ಡ ಕೆಲಸ. ಮಾತೆತ್ತಿರ ಓದೋದು ಬರೆಯೋದು ಅಷ್ಟೇನೇನೆ, ತಿಂಡಿ ಊಟದ ಕಡೆ ಎಲ್ಲ ಗಮನನೇ ಬಿಟ್ಬಿಟ್ಟಿದ್ಲು ಕಣಣ್ಣ. ಹೆಂಗ ಅವಳು ಕಷ್ಟಪಟ್ಟಿದ್ದಕ್ಕೆ ಭಗವಂತ ಪ್ರತಿಫಲ ಕೊಡ್ತು ಕಣಣ್ಣ, ಅದೇ ಖುಷಿ.
ಸರಿ ಕಣ್ರಲ್ಲ ಪಾಪ, ಅದೇನ್ ಮಾತಾಡ್ತೀರ್ರಿ, ನಾನು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ, ಒತ್ತಾಗುತ್ತೆ. ಏ ಪಾಪ ಬಾರ್ಲ, ಹೋಗನ್ ಬಾರ್ಲ.
ಗೀಶಣ್ಣ, ಆಮೇಕಿಂದ ನನಗೂ ಒಂದ್ ಪ್ಯಾಕೆಟ್ ಬಿಸ್ಕತ್ ಕೊಡು ಪ್ರೀನಾ. ಆ
ಹ್ಞೂ ಕಣ್ ಹೋಗು, ಕೊಡ್ತೀನಿ ಕಣ್ ಹೋಗು. ಆಮೇಕಿಂದ ನಿಮ್ ತಾತನ್ ಜೊತೆ ಬರುವಂತೆ ಹೋಗು.
ಓ, ಈ ತಾತನ ಜೊತೆ ಸೇರ್ಕೊಂಡ್ಬಿಟ್ರೆ ಅಷ್ಟೇ ಒಂದ್ ಪ್ಯಾಕೆಟ್ ಬಿಸ್ಕಟ್ ಆದ್ರೂ ನೀ ಇಸ್ಕೊಂತಿದ್ನಲ್ಲ ತಾತ. ಟೀ ಕುಡ್ದಿದ್ರೆ ಏನಾಗ್ತಿತ್ತು ನಿನ್ಗೆ?
ಏಯ್ ಸುಮ್ಮಗ್ ಬಾರ್ಲ, ಅವ್ನು ಯಾವನವನು ಒತ್ತಾಯ್ತಂತ ನಾನ್ ನೋಡ್ತಿದ್ದೇನೆ, ಇವನು 5 ರೂಪಾಯಿ ಬಿಸ್ಕತ್ತಿಗೆ ಇಲ್ಲೇ ನಿಂತ್ಕೋಬೇಕಂತೆ. ಬಾ, ಆಮೇಕಿಂದ ನಾನು ಕೊಡ್ತಾನ ಕಣ, ಬಾ, ಕೊಡ್ತೀನಂತ ಹೇಳಿದಾನಲ್ಲ. ಲೇ ಪಾಪ ಜಯಣ್ಣ, ಆಯ್ತಲ್ಲ ಕಟ್ ಮಾಡಿ, ಇನ್ನು ಎಷ್ಟೊತ್ತು ಮಾಡ್ತೀಯೋ? ಬಿರ್ಬಿರ್ನೆ ಕಟ್ ಮಾಡು, ಅರ್ಜೆಂಟಾಗಿ ಹೋಗ್ಬೇಕು ನಾನು. ಏ ಹೋಗಪ್ಪ ನೀನು, ಬರ್ತಾ ಬರ್ತಾ ಯಾಕ ನಿಧಾನ ಆಗ್ತಿದ್ದೇವಿನ, ಬೇಗ ಬೇಗ ಕಟ್ ಮಾಡ್ಕೊಡಲ್ಲ, ಅದೇ ಬೇಜಾರಾಗೋದು ನಿಮ್ಮ ಅಂಗಡಿಗೆ ಬರಕ್ಕೆ. ಆಯ್ತ್ ಕಣ್ ತಡ್ರಿ ಗೌಡ್ರಿ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿರೋ? ಹೋ ಏನ್ ಮಾಡೋಣ ಹೇಳ್ರಿ, ನಾನು ಗಿರಾಕಿಗಳು ಸಿಕ್ಕಾಬಟ್ಟ ಇದ್ರು, ನೀವು ಬೇರೆ ಸಡನ್ ಆಗಿ ಫೋನ್ ಮಾಡ್ಬಿಟ್ರಿ, ಹೇಳಿರ್ ಬೇರೆ. ಈಗ ಎಲ್ಲಾರ್ದು ಮೊದ್ಲು ಮುಂಚೆ ಬಂದವ್ರದೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಕೊಡ್ಬೇಕಲ್ವೇನ್ರಿ ಗೌಡ್ರೆ, ಪಾಪ ಅವರು ನಮ್ಮ ಎಲ್ಲಾರು ಗಿರಾಕಿಗಳಲ್ವಾ, ಅದಕ್ಕೆ ಯಾರಿಗೂ ಬೇಜಾರ್ ಮಾಡ್ಸಕ್ ಆಗಲ್ಲ. ಎಲ್ಲಾನು ರೆಡಿ ಮಾಡಿಸ್ಬಿಟ್ಟು ಇವಾಗ ನಿಮ್ದು ಇನ್ನೇನು ಪೀಸ್ ಒಂದು ಹೊಡಿಯೋದು ಅಷ್ಟೇ, ಎಲ್ಲ ಕ್ಲೀನಿಂಗ್ ಎಲ್ಲ ಆಗೈತಡ್ರಿ, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀರಾ ಅಲ್ಕಂಡ್ರಿ ಗೌಡ್ರೆ? ಬಂದ್ರೆ ನಮ್ಮ ಅಂಗಡಿ ತಾವ ಒಂದ್ ಅರ್ಧ ಗಂಟೆ ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ರಿ, ಏನ್ ಇವತ್ತು ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ರಲ್ಲ, ಏನ್ ಸಮಾಚಾರ ಅಂತ? ಏನ್ ಇಲ್ಕಂಡ್ಲ ಜಯಣ್ಣ, ನಾನು ಇನ್ನೂ ಅರ್ಧ ಮುಕ್ಕಾಲು ಗಂಟೆ ಬೇಕಾದ್ರೆ ತಡವಾಗೆ ಹೋಗ್ತಿದ್ದೆ. ಅದೇನಾಗ್ಬಿಟ್ಟೈತಂದ್ರೆ ಇವತ್ತು ನಮ್ಮ ಹೆಂಗಸ್ರವ್ರ ಅಣ್ಣ ಬಂದಾರೆ, ಅವರು ಇದ್ದೋಗುವಂತೆ ಸುಮ್ಕಿರ್ಲ ಪಾಪ ಅಂತ ಹೇಳಿದ್ರೆ ಆ ಮನುಷ್ಯ ಇರಂಗೆ ಕಾಣ್ತಿಲ್ಲ ಇವತ್ತು. ಅರ್ಜೆಂಟಾಗೆಲ್ಲ ಹೋಗ್ಬೇಕು ನಾನು, ಮಂತಾವ್ ಕೆಲಸ ಐತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಅರ್ಜೆಂಟ್ ಮಾಡ್ತಿದ್ದಾನೆ. ಅದಕ್ಕೆ ನಮ್ಮ ಹೆಂಗಸ್ರವ್ರು ಇದ್ದಿದ್ದು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರೋ ಜಾತ್ಲಾಗಿ ಊಟ ಮಾಡ್ಸತ್ಲಾಗ ಸಂಜೆ ಹೊತ್ತಿಗೆ ಕಳಿಸ್ಬಿಡೋಣ ಅಂತ ಹೇಳಿರು. ಅದಕ್ಕೆ ಬೇಗ ಹೋಗತ್ಲಾಗಿ ಕಟ್ ಮಾಡಿಸ್ಕೊಂಡು ಹೋಗಿ ಕೊಟ್ರೆ ಅತ್ಲಾಗಿ ಊಟ ಮಾಡ್ಕೊಂಡು ಹೋಗ್ಬಿಡ್ತಾನ ಕಣಪ್ಪ. ಇನ್ನೇನು ಹೋಗ್ತೀನಂತ ಅರ್ಜೆಂಟ್ ಮಾಡ್ತಿರೋದ್ಮೇಲೆ ನಾವು ಉಳಿಸ್ಕೊಂಡ್ರೆ ಸರಿ ಆಗುತ್ತೆ ಅಲ್ಲ, ಅದು ಕೇಳಿದಷ್ಟೇ, ಇನ್ನೇನಿಲ್ಲ. ಬೇಗ ಬೇಗ ಕಟ್ ಮಾಡ್ಕೊಡು.
ಸರಿ ಕಣ, ಆಯ್ತು ತಡ್ರಿ ಗೌಡ್ರೆ, ಹಂಗಾರೆ ಆಗೋಯ್ತು ಆಗೋಯ್ತು. ಇನ್ನೇನು ಪೀಸ್ ಕಟ್ ಮಾಡ್ಬಿಟ್ಟು ಕೊಡೋದು ಅಷ್ಟೇ ಕಣ್ರಿ ಗೌಡ್ರೆ, ಇನ್ನೇನು ಆಯ್ತು ತಡ್ರಿ ಕೊಡ್ತೀನಿ.
ಮತ್ ಇನ್ನೇನಲ್ಲ ಪಾಪ ಸಮಾಚಾರ? ಗಿರಾಕಿಗಳು ಪರವಾಗಿಲ್ಲ ಏನಪ್ಪ? ಯಾಕೆ ಗಿರಾಕಿಗಳು ಯಾಕೆ ಕಾಣ್ತಾನೆ ಇಲ್ಲ? ಯಾಕೆ ಇವತ್ತು ಕಡಿಮೆನಾ ಜನ?
ಕಣ್ರಿ ಗೌಡ್ರೆ, ಇನ್ನೇನು ಮಾಮೂಲಿ ಜನಗಳು ನಂದು ಮಾಮೂಲಿ ಕಸ್ಟಮರ್ಸ್ಗಳು ಏನಿದಾರ ಅವ್ರು ಬಂದೇ ಬರ್ತಾರೆ, ಎತ್ಲಾಗೂ ಏನು ಹೋಗಲ್ಲ. ಇನ್ನೇನು ಬೆಳಿಗ್ಗೆ ಹೊತ್ತು ಬಂದು ಎಲ್ಲ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡು ಹೋದ್ರು, ಇವಾಗ ಮಧ್ಯಾಹ್ನ ಸಂಜೆ ಹೊತ್ತು ಆಯ್ತಂದ್ರೆ ಕಡಿಮೆ ಆಗ್ತಾರೆ ಜನ, ಇನ್ನೇನು ಒಬ್ರು ಇಬ್ರು ಹಂಗೆ. ಬೆಳಿಗ್ಗೆ ಹೊತ್ತು ಸಿಕ್ಕಾಬಟ್ಟೆ ರಶ್ ಇರುತ್ತೆ.
ಏನೋ ಮಾಡ್ತಿದ್ಯಾ ಮಾಡಪ್ಪ ಹೆಂಗ ಜೀವನಾಧಾರಕ್ಕೆ ಭಗವಂತ ಹೆಂಗ ನೀನ್ ಕಷ್ಟ ಪಡ್ತಿರೋದಕ್ಕೆ ಏನೋ ಭಗವಂತ ಏನ್ ಲಾಸ್ ಮಾಡ್ತಿಲ್ಲ, ಒಳ್ಳೇದಾಗ್ಲಿ ಹೆಂಗ ಮಾಡ್ಕೊಂಡು ಹೋಗು. ಎಷ್ಟಾಯ್ತಪ್ಪ ನಮ್ ದುಡ್ಡು? ಹಂಗೆ ಲೆಕ್ಕ ಹಾಕ್ಬಿಡತ್ಲ, ಕಟ್ ಮಾಡ್ತಾ ಮಾಡ್ತಾನೆ ಬೇಗ ಹತ್ಲಾಗಿ.
ಗೌಡ್ರೆ, ಇನ್ನೊಂದು ಬೈಲರ್ ಕೋಳಿ ಒಂದೇ ಒಂದ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ರ ಅಷ್ಟೇ, ಇನ್ನೇನು ಸಾಕೇನ್ರಿ ಗೌಡ್ರೆ ಒಂದೇ ಕೋಳಿ?
ಇಲ್ಲ ಪಾಪ ಸಾಕು, ಮನೇಲಿ ಇನ್ಯಾರು ಇಲ್ಲ, ಮೊಮ್ಮಕ್ಳು ಮಕ್ಳು ಎಲ್ಲಾರು ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ದಾರೆ. ಬೇಸಿಗೆ ರಜೆ ಬೇರೆ ನೋಡು, ನೆಂಟ್ರ ಮನೆ ಅಲ್ಲಿ ಇಲ್ಲಿ ಹೋಗಿದ್ದಾರೆ, ಯಾರು ಇಲ್ಲ. ನಾನು ನಮ್ಮ ಹೆಂಗಸ್ರು ಅವನ್ ತಮ್ಮ ಅಷ್ಟೇನೆ. ಅವ್ನು ಇನ್ನೇನು ಪಾಪ ಒಂದ್ ಸಲ ಊಟ ಮಾಡ್ಕೊಂಡು ಹೋದ್ರೆ ಇನ್ನೇನು, ಇನ್ನು ನಾನು ನಮ್ಮ ಹೆಂಗಸ್ರು ಅಷ್ಟೇನೆ. ಜಾಸ್ತಿ ನಮ್ಮ ಹೆಂಗಸ್ರು ಊಟ ಮಾಡಲ್ಲ ಈಟಂತ, ಸಾಕು ಒಂದೇ ಒಂದ್ ಕೋಳಿ. 2.5 ಕೆಜಿ ಅಲ್ವೆಲ್ಲ ಬಂದಿದ್ದು, ಅದೆಷ್ಟು ರೇಟ್ ಹೇಳ್ಬಿಡಪ್ಪ.
ಗೌಡ್ರೆ ಅಲ್ಲಿಗೆ 150 150 300 ಪ್ಲಸ್ ಅಲ್ಲಿ 75 ರೂಪಾಯಿ, 375 ಪ್ಲಸ್ 20 ರೂಪಾಯಿ ಕ್ಲೀನಿಂಗು ಒಂದು ಕೋಳಿಗೆ, ಅಲ್ಲಿ 395 ರೂಪಾಯಿ, 5 ರೂಪಾಯಿ ಬಿಡ್ತೀನಿ ಗೌಡ್ರೆ, 390 ರೂಪಾಯಿ ಕೊಡ್ರಿ ಗೌಡ್ರೆ ಸಾಕು.
ನೋಡ ನೋಡ ಇವನು ಅಲ್ವದಲ್ಲ ಜಯಣ್ಣ, ಇದೆಲ್ಲ ಹಿಂಗಾಗ್ತಿದ್ಯಾ ರೇಟ್ನ? ಅಬ್ಬಬ್ಬಬ್ಬಬ್ಬಬ್ಬ, ಓಹೋ, ನೀನು ಅಪರೂಪ ಬರೋರ್ಗು ದಿನಾಲು ಬಂದು ಕೋಳಿ ಕಟ್ ಮಾಡಿಸ್ಕೊಂಡವ್ರಿಗೂ ಒಂದೇ ರೀತಿ ಆಗ್ತಿದ್ಯಲ್ಲೋ. ಅಬ್ಬಾ ಅಬ್ಬಾ ಅಬ್ಬಾ, ಪರವಾಗಿಲ್ಲ ಕಳ್ಳಿ ನೀನು. ನಾನು ಏನೋ ನಮ್ಮ ಹುಡ್ಗ ಅಂತ ಬರ್ತೀವಿ ನೋಡು, ಅದಕ್ಕನ್ನು ಹಿಂಗ ಹಾಕದ್ ನಿನ್ ರೇಟು. ಏ ನೋಡು, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕೊಡು.
ಇಲ್ ಕಣ್ರಿ ಗೌಡ್ರೆ, ನನಗೂ ಲಾಸ್ ಆಗ್ಬಿಡುತ್ತೆ. ಆಯ್ತು, ಇವಾಗ 150 ರೂಪಾಯಿ ಕೆಜಿ ಹಿಂಗೆ ಹಾಕಿದ್ದೆ, 140 ರೂಪಾಯಿ ನಂಗೆ ಹಾಕೊಡ್ರಿ ಗೌಡ್ರೆ. ಇನ್ನೂ ಒಂದು 20 ರೂಪಾಯಿ ಕಡಿಮೆ ಮಾಡ್ರಿ, 190 ರೂಪಾಯಿಗೆ 390 ಕೊಡ್ರಿ ಅಂತ ಹೇಳ್ದಲ್ಲ, ಕೊಡ್ರಿ ಒಂದು 370 ರೂಪಾಯಿ ಕೊಡ್ರಿ, ಇನ್ನೊಂದು 20 ರೂಪಾಯಿ ಕ್ಲೀನಿಂಗ್ ಚಾರ್ಜ್ ಬಿಟ್ಬಿಟ್ಟಿದ್ದೀನಿ ಕಣ್ರಿ ಗೌಡ್ರೆ. ನನಗೂ ಲಾಸ್ ಆಗುತ್ತೆ ಕಣ್ರಿ ಗೌಡ್ರೆ, ಇದ್ರ ಮೇಲೆ 1 ರೂಪಾಯಿನೂ ಕಡಿಮೆ ಮಾಡೋಕ್ಕಾಗಲ್ಲ
ಕಣ. ಆಯ್ತು ಬಿಡಪ್ಪ, ಕೊಡ್ತೀನಿ ಕಣ್ ಬಿಡ, 370 ರೂಪಾಯಿ ಕೊಡ್ತೀನಿ. ಬೇಗ ಬೇಗ ಕಟ್ ಮಾಡ್ಕೊಡಪ್ಪ. ಇಲ್ಲಿ ನೋಡು, ಈ ವಜ್ಜೆ ಯಾವಾಗ ಬಂತು ರಂಗಜ್ಜ? ಅಬ್ಬಬ್ಬಬ್ಬ, ಏನ್ ರಂಗಜ್ಜ ಸಮಾಚಾರ? ಅಪರೂಪಕ್ಕೆ ಕೋಳಿ ಅಂಗಡಿ ತಾವ್ ಬಂದ್ಬಿಟ್ಟೆ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ ಬಂದು.
ಹ್ಞೂ ಕಣ್ರಿ ಗೌಡ್ರೆ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ. ಮತ್ ಇನ್ನೇನ್ರಿ ಗೌಡ್ರೆ, ನೀವು ಏನ್ ಕೋಳಿ ತಗೊಂಡು ಹೋಗಕ್ ಬಂದ್ರ?
ಕಂಡ್ಲ ರಂಗಪ್ಪ, ನಮ್ಮ ಹೆಂಗಸರ ತಮ್ಮ ನನ್ನ ಬಾಮೈದ ಬಂದಿದ್ದ ಕಣೋ, ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡೋಗೋಣಂತ ಬಂದಿದ್ದೆ. ಮತ್ತಿನ್ನೇನ್ ಸಮಾಚಾರ?
ಅಪ್ರೂಪ ಆದಲ್ಲೋ, ಕಾಣಿಸ್ತಾನೆ ಇಲ್ಲೋ. ಆ ಏನ್ ಇವಾಗ ಹಿಂಗ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ ಬಂದಿದ್ಯಲ್ಲ, ಏನ್ ಸಮಾಚಾರ ಅಂತ?
ಯಾಕು ಇಲ್ಲ ಕಣ್ರಿ ಗೌಡ್ರೆ, ನನಗೂ ಯಾಕ ಒಂದ್ ವಾರದಿಂದ ಯಾಕ ಜ್ವರ ಬಂದ್ಬಿಟ್ಟು ಬಾಯೆಲ್ಲ ಸಪ್ಪೆ ಕಣ್ರಿ ಗೌಡ್ರೆ. ಏನಾರ ತಿನ್ನಕ್ ಹೋಗ್ರಿ ಬರೀ ಸಪ್ಪೆ ಅನಸ್ತೈತೆ, ಏನೂ ತಿನ್ನಕ್ ಆಗಲ್ ಕಣ್ರಿ ಗೌಡ್ರೆ. ಅದಕ್ಕೆ ಕೋಳಿ ಬಾಡ್ದಿತ್ತಿಂದ ಊಟ ಮಾಡೋಣಂತ ನನಗೂ ಬಲು ಆಸೆ ಆಗೋಯ್ತು. ಅದಕ್ಕೆ ಬಂದು ಒಂದ್ 4 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ, ಬಾಯ್ಲರ್ ಕೋಳಿನ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದಿದ್ದೀನಿ ಕಣ್ರಿ ಗೌಡ್ರೆ. ಜನ ಇರ್ತಾರ ಅನ್ಕೊಂಡಿದ್ದೆ, ನೀವು ಒಬ್ರೇ ನೀನು ಇರೋದ್ ಹೆಂಗ ಹೆಂಗ ಇನ್ನೂ ಉತ್ಮಾನೆ ಆಗೋಯ್ತು. ನಾನು ಜನ ಎಲ್ಲಿರ್ತಾರೋ ಏನೋ ಅತ್ಲಾಗಿ ಇನ್ನು ಎಷ್ಟೊತ್ತು ಮಾಡ್ತಾನೋ ಇವ್ನ್ ಜಯಣ್ಣ ಅನ್ಕೊಂಡು ಅದೇ ಯೋಚನೆ ಮಾಡ್ಕೊಂಡ್ ಬರ್ತಿದ್ದೆ. ಹೆಂಗ ನಿಮ್ದಾದ್ರೆ ಅತ್ಲಾಗಿ ನಾನು ಅತ್ಲ ಕಟ್ ಮಾಡಿಸ್ಕೊಂಡು ಹೋಗ್ಬಿಡ್ತೀನಿ. ರಂಗಜ್ಜ, ಯಾವ್ದು ಕೊಡೋಣ ಕೋಳಿ? ಏನ್ ಬೈಲರ್ ಕೋಳಿ ಕೊಡೋಣ, ಪಾರಂ ಕೋಳಿ ಕಟ್ ಮಾಡ್ಕೊಡೋಣ? ಏ ಬೈಲರ್ ಕೋಳಿ ಕಟ್ ಮಾಡ್ಕೊಡಪ್ಪ, ಪಾರಂ ಕೋಳಿ ಏನ್ ಬೇಡ, ಬೈಲರ್ ಕೋಳಿನ ಕಟ್ ಮಾಡ್ಕೊಡು. ಹೆಂಗ್ಲಪ್ಪ ಕೆಜಿ? ಹೋ, ನಾನ್ ರೇಟಿನ ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ, ಹೆಂಗ ನಾನು ಹಾಕ್ಕೊಡ್ತೀನಿ. ಇವಾಗ ಎಷ್ಟ್ ಕೆಜಿ ಬೇಕು ಹೇಳು ಮೊದ್ಲು. ಈ ವಜ್ಜ ಕೋಳಿ ಕಟ್ ಮಾಡಿಸ್ಕಿಂತ ಮುಂಚೆನೇ ಬೇರೆ ಅಂಗಡಿಲಿ ಬಂದು ಮಾತಾಡಂಗೆ ಎಷ್ಟ್ ರೇಟ್ ಅಂತ ಬೇರೆ ಕೇಳುತ್ತೆ. ಓ, ನಾನೇನು ಇಲ್ದವೆಲ್ಲ ರೇಟ್ ಹಾಕ್ತೀನಿ ಅನ್ನಜ, ಅದರಲ್ಲೂ ನೀವು ಮಾಮೂಲಿ ನನ್ ಮಾಮೂಲಿ ಗಿರಾಕಿಗಳು, ನಾನು ಹಂಗೆಲ್ಲ ಹಾಕ್ಕೊಡಲ್ಲ ರೇಟು, ಸುಮ್ಮಕ್ ತಗ. ಸರಿ ಕಣ, ಆಯ್ತು ಹಾಕಪ್ಪ. ಇವಾಗ ಅವು ಅದ್ಯಾಕೆ ಹಿಂಗ್ ಆಡ್ತೀಯವು? ಒಂದ 4 ಕೆಜಿ ತೂಕ ಅಂತದು 2 ಬೈಲರ್ ಕೋಳಿ ಹಾಕ್ಬಿಡಪ್ಪ ಸಾಕು. ರಂಗಜ್ಜ, ಇವಾಗ 4 ಕೆಜಿ ಅಂತ ಹೇಳ್ತಿದ್ಯಾ, ಒಂದ್ 100 ಗ್ರಾಮು ಒಂದ್ 1/4 ಕೆಜಿ ಹೆಚ್ಚು ಕಮ್ಮಿ ಬರುತ್ತೆ ನೋಡ್, ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಮತ್ತೆ 4 ಕೆಜಿ ಅಂದ್ರೆ 4 ಕೆಜಿ ಹಾಕ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬೇಡ, ಹೆಚ್ಚು ಕಮ್ಮಿ ಹಾಕ್ತೀನಿ, ಹಾಕ್ಕೊಡ್ಲಾ? ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ಯೇನು? ಕಟ್ ಮಾಡ್ಕೊಡೋ ಇರ್ಲಿ, ಒಂದ್ ಅರ್ಧ ಕೆಜಿ ಜಾಸ್ತಿನೇ ಬರ್ಲಿ, ತೊಂದ್ರೆ ಇಲ್ಲ ನೋಡಿ. ಕಟ್ ಮಾಡ್ಕೊಡು ಬಿರ್ಬಿರ್ನೆ, ನನಗೂ ಒತ್ತಾಯ್ತು ಹೋಗ್ಬೇಕು. ನೋಡ್ದೇನ್ರಿ ಗೌಡ್ರೆ, ನೋಡ್ದೇನ್ರಿ ಗೌಡ್ರೆ, ನೀವೇ ಆವಾಗ್ಲಿಂದ ಅರ್ಧ ಗಂಟೆಯಿಂದ ಕಾಯ್ಕೊಂಡಿದ್ದೀರಾ. ಇವಜ್ಜ ಬಂದಲೆ 5 ನಿಮಿಷ ಆಗಿಲ್ಲ, ಅಲ್ಲೇ ಹೊಲ್ಟ್ ಬಿಡ್ತು ನೋಡ್ರಿ. ಬಂದ್ರೆ ಒಂದ್ ಗಳಿಗೆ ಇರಲ್ವಲ್ರಿ ಗೌಡ್ರೆ ಇವ್ರು ಅಂಗಡಿ ತಾವು. ಆ ಕುತ್ಕೊಳ್ಳೋಜ ಹೋಗುವಂತೆ, ಅಪ್ರೂಪಕ್ ಬಂದಿದ್ಯಾ, ಟೀ ತರಿಸ್ತೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಹೋಗುವಂತೆ ಕೂತ್ಕ. ಇಲ್ ಕಣ್ಲ ಪಾಪ, ನನಗ್ ಪುರ್ಸತ್ತಿಲ್ಲ ಕಣೋ. ಬೆಳಿಗ್ಗೆ ಒಂದ್ ಚೂರೇ ಚೂರು ತಿಂಡಿ ತಿಂದವ್ ಕಣ ನಾನು. ಎಲ್ಲಿ ಕೋಳಿಗಳೆಲ್ಲ ಖಾಲಿ ಆಗ್ಬಿಡ್ತಾವ, ತಿಪ್ಟೂರಿಗೆ ಹೋಗಂಗ ಆಗುತ್ತೋ ಏನೋ ಅನ್ಕೊಂಡು ನಾನು ಎದ್ನೋ ಬಿದ್ನೋ ಅಂತ ಊಟ ಮಾಡ್ದಲೆ ಓಡ್ ಬಂದಿದ್ದೀನಿ. ನೀನ್ ಬಿರ್ಬಿರ್ನೆ ಕಟ್ ಮಾಡ್ಕೊಡಪ್ಪ, ಹೊಟ್ಟೆ ಹಸಿತೈತ್ ನನಗೆ. ತಿರ್ಗಾ ಮಂತಾವ್ ಬೇರೆ ಹೋಗ್ಬೇಕು. ಹಂಗೆ ನೆನೆ ಒಂದ್ ಸ್ವಲ್ಪ ಅಂಗಡಿ ತಾವ್ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ, ಹಂಗೆ ನೆನೆ ಒಂದ್ ಸ್ವಲ್ಪ ಕಬಾಬ್ ಪುಡಿ ಅವೆಲ್ಲ ತಗೊಂಡ್ ಬೇರೆ ಹೋಗ್ಬೇಕು ನಾನು. ಬಿರ್ಬಿರ್ನೆ ಕಟ್ ಮಾಡ್ಕೊಡು. ಸರಿ ಕಣ, ಆಯ್ತು ಹೋಗ್ಬಾರಜ್ಜ. ಹಂಗಾರೆ ಒಂದ್ ಕೆಲಸ ಮಾಡುವ, ಇನ್ನೇನ್ ಗೌಡ್ರದು ಈ ಕೋಳಿ ಎಲ್ಲ ಕಟ್ ಮಾಡ್ಕೊಟ್ಟಾದ್ಮೇಲೆ ನಿಮ್ದೆಲ್ಲ ಕ್ಲೀನಿಂಗ್ ಒಂದ್ 4.5 ಕೆಜಿ ಬರೋಂಥದ್ದು 2 ಕೋಳಿ ಹಾಕ್ಬಿಟ್ಟು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಟ್ಟಿರ್ತೀನಿ. ಅಷ್ಟ್ರಲ್ಲಿ ಬರುವಾಗ್ರಿ ಅದೇನ್ ತಗೊಂಬಿಟ್ಟು. ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಪಕ್ಕದಲ್ಲೇನೆ ನಮ್ ತಮ್ಮಂದೇನೆ ದಿನಸಿ ಅಂಗಡಿ ಓಪನ್ ಆಗೈತೆ, ಅಲ್ಲೇನೆ ಎಲ್ಲ ಸಿಗುತ್ತೆ ನೋಡ್ರಿ. ತರಕಾರಿಗಳು ಮಾರ್ತಿದ್ದಾನೆ, ಹಂಗೇನೆ ದಿನಸಿ ಐಟಮ್ಮು, ಅದೇನು ಕಬಾಬ್ ಪೌಡ್ರ್ ಅವೆಲ್ಲ ಹೇಳ್ದಲ್ಲ ಎಲ್ಲ ಸಿಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು, ಮೊಟ್ಟೆ ಎಲ್ಲ ಸಿಗುತ್ತೆ, ಅಲ್ಲೇ ತಗೊಂಬ, ಎಲ್ಲೂ ಏನು ಹೋಗಕ್ ಹೋಗ್ಬೇಡ. ಆಯ್ತು ಹೇಳಪ್ಪ, ಇನ್ನೇನ್ ಬೇರೆ ತಾವು ಹೋಗೋದು, ನಮ್ಮವ್ರಿದ್ರೆ ಇನ್ನೂ ಒಳ್ಳೇದೇ ಅಲ್ವೇನ, ತಗೊಂಬರ್ತೀನಿ ಕಣಿ ಹೇಳು.
ಆಯ್ತಾ ಕೋಳಿ ಕಟ್ ಮಾಡ್ಸಿ? ಭಾರತ ಒತ್ತಾಯ್ತು, ಅದೆಷ್ಟೊತ್ತು ಮಾಡ್ತೀಯ? ಹೋಗನ್ ಭಾರತ ಮನೆಗೆ. ಹೌದಲ್ಲ ಪಾಪ, ನಿನಗ್ ಮಂತ್ರಾವಳ ಹೇಳ್ದೆ ತಾನೆ, ಅಲ್ಲಿ ಬಂದ್ಬಿಟ್ಟು ಅಯ್ಯ ಅನ್ನಿಸ್ಬೇಡ ಕಣ್ಲ ಪಾಪ, ನಮ್ ಟೈಮಿಗೆ ಸರಿಯಾಗಿ ಅವ್ರು ಕೋಳಿ ಕಟ್ ಮಾಡ್ಕೊಡ್ತಾರೆ ಅಲ್ಲ. ಆ ನೋಡಿ, ಇಲ್ಲಿ ಬಂದ್ಬಿಟ್ಟು ಭಾರತ ಹೋಗೋರ ಮನೆಗೆ ಅಂತ ಹೇಳಿದ್ರೆ ನಾನೇನ್ ಮಾಡೋಣ? ಇವಾಗ ಕೋಳಿ ಕಟ್ ಮಾಡ್ಕೊಡಿಸ್ದಲೇ ಕೋಳಿ ತಗೊಂಡು ಹೋಗ್ದಲೆ ಹಂಗೆ ಹೋಗಕ್ಕಾಗುತ್ತೇನೋ? ತಡಿ ಒಂದ್ ರೇಟು ಹೋಗನಂತೆ, ಅದ್ಯಾಕೆ ಹಿಂಗ ಆಡ್ತಿದ್ಯಾ? ನಡಿ, ಅಲ್ಲಿ ಅಂಗಡಿ ತಗ ಹೋಗ್ಬಿಟ್ಟು ನಿಮ್ಮಮ್ಮಯ್ಯ ಅದೇನೇನ ಮೊಟ್ಟೆ ಗಿಟ್ಟೆ ಕಬಾಬ್ ಪೌಡ್ರ್ ಅವೆಲ್ಲ ತರಿಸ್ತಲ್ಲ, ಹೋಗಿ ತಗೊಂಬರೋದಂತೆ ನಡಿ. ಏಣ ಒಂದ್ ಸ್ವಲ್ಪ ಬಿರ್ಬಿರ್ನ ಕಟ್ ಮಾಡ್ಕೊಡಪ್ಪ, ನಮಗ್ ಗೊತ್ತಾಗ್ಬಿಡುತ್ತೆ, ಜಾಸ್ತಿ ಕಾಯಿಸ್ಬೇಡ ಕಣೋ, ನನಗೂ ಹೊಟ್ಟೆ ಹಸಿತೈತೆ. ಹೆಂಗ ಕಣ್ ಹೋಗ್ಬಾ, ಹೋಗ್ರಂಗಜ್ಜ, ಅದೇನೇನ್ ತಗೊಂಬರ್ಬೇಕು ನನ್ ತಮ್ಮನಂಗಡಿಗೆ ಹೋಗ್ಬಿಟ್ಟು ತಗೊಂಬ ಹೋಗು. ಇನ್ನೇನ್ ಜಾಸ್ತಿ ಜನಗಳಿಲ್ಲ, ಯಾರು ಇಲ್ಲಪ್ಪ. ಇವಾಗ ಗೌಡ್ರದ್ ಕೋಳಿ ಕಟ್ ಮಾಡಾದ್ಮೇಲೆ ಇನ್ ಯಾರಿದಾರೆ ಹೇಳು? ನಿಮ್ ಕೋಳಿನೇ ಕಟ್ ಮಾಡ್ಕೊಂಡ್ ಕೂತ್ಕೊಳೋದು. ಹೋಗ್ ಸುಮ್ಕೆ.